ದೇವರು ತಂಗಿ ನನ್ನ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಮತ್ತು ಈ ಶಾಲೆಯ ಎಸ್ ಡಿ ಎನ್ ಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರ ವತಿಯಿಂದ ಮಾಡಿರ್ತಕ್ಕಂಥ ಮನವಿಗೆ ನಾನು ಸ್ಪಂದಿಸ್ತೀನಿ ಇನ್ನೂ ಕೂಡ ನಮ್ಮ ಅಧ್ಯಕ್ಷರ ಜೊತೆ ಮಾತಾಡಿದೆ ಈಗ ಒಂದು ಯಾವುದು ಸ್ಟ್ರೈಕ್ ಮಾಡೋದಾಗಲಿ ಶಾಲೆಗೆ ಬೀಗ ಹಾಕೋದಾಗಲಿ ರೀತಿ ಪ್ರತಿಭಟನೆ ಮಾಡಬೇಕು ನಾನು ಬರ್ತೇನೆ ಅಂತ ಅಂತೇಳಿದ್ದೆ ಅವರು ಕೂಡ ನಮ್ಮ ಒಂದು ಮನವಿಗೆ ಸ್ಪಂದಿಸಿದ್ದಾರೆ ಇವತ್ತು ಬೆಳಗ್ಗೆ ಬಂದು ನಿಮ್ಮ ಸ್ವೀಕಾರ ಮಾಡಿದ್ದೀನಿ ಈ ಶಾಲೆಗೂ ನನಗೂ ಭಾಳಷ್ಟು ಅವಿನಾಭಾವ ಸಂಬಂಧ ಯಾಕಂದರೆ ಇಲ್ಲಿ ಇದ್ದಾಗ ನಾನು ಭಾಳ ಆತ್ಮೀಯರು ಅವರು ತುಂಬ ಕಷ್ಟಪಟ್ಟು ಈ ಶಾಲೆಗೆ ಮೂರು ಸ್ವಂತ ಸೌಲಭ್ಯದಲ್ಲಿ ಮಾಡಿ ಅಂತ ಹೇಳಿದ್ರು ನಾನು ಶಿಕ್ಷಣ ಸೇವಿಸಿದ್ದಾರೆ ಈ ಸಂದರ್ಭದಲ್ಲಿ ಶಾಲೆಗೆ ಎರಡು ಕೊಠಡಿಗಳ ಅವಶ್ಯಕತೆ ಇದೆ ಕಂಪೌಂಡ್ ಅವಶ್ಯಕತೆ ಇದೆ ನೀರಿನ ಅವಶ್ಯಕತೆ ಇದೆ ಶೌಚಾಲಯ ಅವಶ್ಯಕತೆ ಇದೆ ಈಗಾಗಲೇ ನಾನು ನಿನ್ನೆ ಇವರ ಜೊತೆ ಮಾತಾಡಿದ್ದೀನಿ ಇಲ್ಲೊಂದು ಬೋರ್ವೆಲ್ ಮತ್ತು ಶೌಚಾಲಯ ಮಾಡಲಿಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ ಆದರೆ ಈ ಏನಿದೆ ಇದನ್ನು ನೀವೇ ಭೇಟಿಯಾಗಿ ಈ ಹಿಂದೆ ಏನು ಅನುದಾನ ಬಂದಿತ್ತು ಎಷ್ಟು ಕಟ್ಟಿದ್ರು ಅದು ನೀವು ಲ್ಯಾಬ್ ಕೂಡ ಕೂಡಿಸ್ತೇವೆ ಒಟ್ಟಾರೆ ಶಾಲೆ ದತ್ತಕ್ಕೆ ತೆಗೆದುಕೊಂಡು ನೀವು ಇನ್ನೊಮ್ಮೆ ಪ್ರತಿಭಟನೆ ಮಾಡುವ ಮಾಡಲಾಗುವಂತೆ ನಾನೇ ಈ ಕೆಲಸಗಳನ್ನು ಮಾಡಲಿಕ್ಕೆ ಇವಾಗ ಮನವಿಗೆ ಒಂದು ನನಗೆ ಸ್ಪಂದಿಸಿ ನಮ್ಮ ಶೇಖರ ಶಿಕ್ಷಣಾಧಿಕಾರಿಗಳು ಈ ಒಂದು ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಗೆ ಆಗಮಿಸಿ ನಮ್ಮ ಇಲ್ಲಿ ಶಾಲೆಯಲ್ಲಿ ಇರತಕ್ಕಂಥ ಏನು ಸಮಸ್ಯೆಗಳು ಏನು ಬೇಡಿಕೆಗಳು ಎಲ್ಲ ಸ್ವೀಕರಿಸಿ ಇದನ್ನು ನೆರವೇರಿಸಿಕೊಡ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟು ನಾವು ಹೋರಾಟ ಮಾಡಬೇಕಾಗಿತ್ತು ಅವ್ರು ಸರ್ಗೆ ಒಂದು ಬೆಲೆ ಕೊಟ್ಟು ಏನಪ್ಪ ಅಂದರೆ ನಮ್ಮ ರೈತ ಕಾರಣ ಅವ್ರಿಗೆ ನಾವು ಬೆಲೆ ಕೊಟ್ಟು ವಿಶ್ವಾಸದಿಂದ ಇವನು ನಮ್ಗೆ ಈ ನಮ್ಮ ಸಮಸ್ಯೆಗಳಿಗೆ ಒಂದಿನೇ ಮಾಡ್ತಾರೆ ಅಂತ ತಿಳ್ಕೊಂಡು ನಾವು ವಿಶ್ವಾಸದಿಂದ ಅವರಿಗೆ ಇದೊಂದು ಮನವಿ ಮತ್ತು ಪುನಃ ಮನವಿ ಎಚ್ ಡಿ ಎಮ್ ಸಿ ಸರ್ವ ಸದಸ್ಯರ ವತಿಯಿಂದ ಹಾಗೂ ಸೇಕರಣ ಸಂಘಟನೆ ವತಿಯಿಂದ ಈ ಒಂದು ಸಾಹೇಬರಿಗೆ ಒಂದು ಮನವಿ ಕೊಟ್ಟು ಈ ಒಂದು ನಾವು ಮನವಿ ತೊಗೊಂಡು ಅವರು ಈ ನಮ್ಮ ಸಮಸ್ಯೆಗಳು ಬೇಡಿಕೆಗಳು ಅತಿ ಶೀಘ್ರದಲ್ಲೇ ಒಂದು ತಿಂಗಳ ಒಳಗಾಗಿ ಈ ಸಮಸ್ಯೆಗಳಿಗೆ ಸ್ಪಂದನೆ ಮಾಡದೇ ಇದ್ದರೆ ಮತ್ತೆ ನಾವು ಪುನಃ ಏನಪ್ಪ ಅಂದ್ರೆ ನಾವು ಹೋರಾಟಕ್ಕೆ ನಾವು ಅನುವು ಮಾಡಿಕೊಡಬಾರ್ದು ಅಂತ ತಿಳ್ಕೊಂಡು ಅಧಿಕಾರಿಗಳಿಗೆ ಕೇಳ್ಬರ್ತಾ ಇದ್ದೇವೆ ದಯವಿಟ್ಟು ಮಾನ್ಯ Terima kasih telah <laughs> menonton!